ಪ್ರಿಯ ವಿದ್ಯಾರ್ಥಿಗಳೇ, ತಲೆದಂಡ ನಾಟಕದ ದೃಶ್ಯ 3ಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದೃಶ್ಯ ಬಹಳ ಮುಖ್ಯವಾಗಿ ಬಸವಣ್ಣನ ಸರಳ ವ್ಯಕ್ತಿತ್ವವನ್ನು ತೋರಿಸ್ತಕ್ಕಂತಹ ಒಂದು ದೃಶ್ಯ. ಬಸವಣ್ಣನ ಬಗ್ಗೆ ಬಿಜ್ಜಳನ ಅಭಿಪ್ರಾಯವನ್ನು, ಮಂಚಣ ಕ್ರಮಿತನ ಅಭಿಪ್ರಾಯವನ್ನು ನಾವು ನೋಡೋದಕ್ಕೆ ಇಲ್ಲಿ ಸಾಧ್ಯ ಆಗ್ತದೆ. ಈ ದೃಶ್ಯ ಪ್ರಾರಂಭವಾಗೋದು ಅರಮನೆಯ ಇನ್ನೊಂದು ಭಾಗದಲ್ಲಿ. ದೃಶ್ಯ 2 ಆದ ಸ್ವಲ್ಪ ಹೊತ್ತಿನ ಬಳಿಕ ಒಬ್ಬ ಮುದುಕಿ ಜೊತೆಗೆ ಬಸವಣ್ಣ ಮಾತಾಡ್ತಿರ್ತಾನೆ. ನಾಲ್ಕೈದು ಊಳಿಗದವರು, ಅಂದರೆ ಅಲ್ಲಿ ಸೇವೆ ಮಾಡ್ತಕ್ಕಂಥವರು ಗುಂಪು ಕಟ್ಟಿ ನಿಂತಿದ್ದಾರೆ. ಆ ಮುದುಕಿ ಯಾರಪ್ಪ ಅಂದರೆ ಗುಡ್ಡೆವ್ವ ಅಂತ. ಆಕೆ ಮನೆಯಲ್ಲಿ ಸಂಸಾರದ ಒಂದು ಸಣ್ಣ ಒಂದು ಚಕಮಕಿ ನಡೆದಿದೆ ಅಂತ ಕಾಣಿಸುತ್ತೆ. ಅದಕ್ಕೆ ಹೇಳ್ತಾರೆ, ಗುಡ್ಡೆವ್ವ ನಿನ್ನ ಸೊಸೆ ಇನ್ನೂ ಸಣ್ಣಾಕಿ ಅಂದಾಗ ನೀನು ಸ್ವಲ್ಪ ಸಂಭಾಳಿಸ್ಕೋಬೇ, ನನ್ನ ಮಾತು ಕೇಳಂಗಿದ್ರೆ ಒಂದು ಹೇಳ್ತೀನಿ ಅಂಥೇಳಿ ಆಕೆಯ ಸೊಸೆ ಮತ್ತು ಅತ್ತೆ ನಡುವೆ ಇರತಕ್ಕಂಥ ಜಗಳವನ್ನು ಶಮನ ಮಾಡ್ತಕ್ಕಂಥ ರೀತಿಯಲ್ಲಿ ಬಸವಣ್ಣ ಪ್ರಾರಂಭ ಮಾಡ್ತಾರೆ. ಆಕೆನ ಹೊಗಳ್ತಾನೆ ಬಸವಣ್ಣ, ನಿನ್ನ ದನಿ ಭಾಳ ಚಂದಿದೆ, ನೀನು ಮಾದಾರ ಚೆನ್ನಯ್ಯನ ಗೀತೆ ಭಾಳ ಚಂದ ಹಾಡ್ತೀಯ ಅಂತ ಆಕೆಯನ್ನು ಪ್ರಶಂಸೆ ಮಾಡಿ ನೀನು ನಮ್ಮ ಮಹಾಮನೆಗೆ ಬಾ ಅಂತ ಕರೆದಾಗ ಆಕೆ ಒಪ್ಪೋದಿಲ್ಲ. ಯಾಕೆಂದರೆ ನಿನ್ನ ಮಹಾಮನೆಯಲ್ಲಿ ನೀನು ಎಲ್ಲರ ಜೊತೆಗೂ ಸೇರಿರ್ತೀಯ, ನಿನಗೆ ಜಾತಿ ಅಂತಕ್ಕಂಥದ್ದು ಇಲ್ಲ ಅಂದಾಗ ಬಸವಣ್ಣ ಹೇಳ್ತಾನೆ, ನಿನಗೆ ಎಲ್ಲಿಗೆ ಬೇಕೋ ಅಲ್ಲಿ ನೀನು ಕೂತ್ಕೋ, ಹಾಡು ಅಂತ ಅನ್ನೋಷ್ಟೊತ್ತಿಗೆ ಸರಿಯಾಗಿ ಆ ಮಹಾರಾಜ ಪ್ರವೇಶ ಮಾಡ್ತಿದ್ದಾನೆ ಅಂಥೇಳಿ ವಂದಿ ಮಾಗದರು ಆ ರಾಜನ ಅವನನ್ನು ಅವನ ಪರವಾಗಿ ಪರಾಕನ್ನು ಕೂಗ್ತಾರೆ. ಆ ಪರಾಕು ಭಾಳ ಚೆನ್ನಾಗಿದೆ. ಮಹಾರಾಜಾದಿರಾಜ ಕಾಳಂಜರ ಪುರಾಧೀಶ್ವರ ಸುವರ್ಣ ವೃಷಭಧ್ವಜ ಢಮರು ತೂರಿಯ ನಿರ್ಘೋಷಣ ಕಲಚೂರಿಯ ವಂಶ ಕಮಲ ಭಾಸ್ಕರ ತ್ರಯಂಬಕ ಪಾದ ಪದ್ಮ ಮಧುಪ ಶನಿವಾರ ಸಿದ್ಧಿ ನಿಶಂಕ ಮಲ್ಲ ಭುಜಬಲ ಚಕ್ರವರ್ತಿ ಬಿಜ್ಜಳ ದೇವರಾಜ ಭೋ ಪರಾಕ್ ಭೋ ಪರಾಕ್ ಅಂತ ಅವನನ್ನು ಪರಾಕ್ ಕೂಗ್ತಾರೆ, ಅವನನ್ನು ಹೊಗಳ್ತಾರೆ. ಬಿಜ್ಜಳ ನೇರವಾಗಿ ಬಂದು ಬಸವಣ್ಣನ ಕೇಳ್ತಾನೆ, ಹೇಗಿದೆ ನಮ್ಮ ಬಿರುದಾವಳಿ ಅಂತ. ಬಸವಣ್ಣ ನಗ್ತಾನೆ. ಆ ನಗುವಿನಲ್ಲಿ ಒಂದು ವ್ಯಂಗ್ಯ ಇದೆ. ಆ ವ್ಯಂಗ್ಯದಲ್ಲಿ ಅವನು ಮಂಚಣ ಕ್ರಮಿತ ಆ ಮಂತ್ರಿ ಹೇಳ್ತಾನೆ, ಇದರೊಳಗೆ ಪರಾಕ್ರಮ ಭಾಳ ಚೆನ್ನಾಗಿದೆ ಅಂತ. ಬಸವಣ್ಣನ ದೃಷ್ಟಿ ಸಂಸ್ಕೃತ ಇದರೊಳಗೆ ಜಾಸ್ತಿ ಆಯಿತು ಅಂತ. ಆದರೆ ಬಿಜ್ಜಳನ ಒಂದು ವಿಚಾರ ಏನಪ್ಪ ಅಂದರೆ, ನಾನು ಶಿಲಾಶಾಸನವನ್ನು ಬರೆಸ್ತಾ ಇದ್ದೀನಿ, ಹಾಗಾಗಿ ನನ್ನ ಈ ಒಂದು ಶೌರ್ಯ ಅಂತಕ್ಕಂಥದ್ದು ಎಲ್ಲ ಕಡೆಗೂ ಗೊತ್ತಾಗಬೇಕು, ಅದು ದಿಗಂತದ ಆಚೆಗೂ ವರ್ಧಲಿಸೋಕ್ಕೆ ಬೇಕೇ ಬೇಕು ಅನ್ನೋ ಮಾತನ್ನು ಅವನ ಆ ಒಂದು ಮಹಾರಾಜನ ಶಾಸನಗಳಿಗೆ ಸಿಗ್ತಕ್ಕಂತಹ ಒಂದು ಏನು ಗೌರವ ಇಲ್ಲ, ಎಲ್ಲೂ ಬೇರೆ ಇಲ್ಲ ಅಂದಾಗ ಬಸವಣ್ಣ ಹೇಳ್ತಾನೆ, ಹೀಗೆ ಪ್ರತಿಯೊಬ್ಬರೂ ಕೂಡ ರಾಜ್ಯದಲ್ಲಿ ಸಿಗ್ತಕ್ಕಂಥ ಅಷ್ಟೂ ಕಲ್ಲುಗಳ ಮೇಲೆ ಶಾಸನ ಬರೆಸಿದ್ರೆ ಏನು ಪ್ರಯೋಜನ ಅಂತ. ಬಸವಣ್ಣ ಅಲ್ಲಿ ಅವರಿಬ್ಬರ ನಡುವೆ ಒಂದು ಸಣ್ಣ ಈ ಅಧಿಕಾರಕ್ಕೆ ಸಂಬಂಧಪಟ್ಟಂತೆ ಮಾತುಕತೆ ನಡೀತದೆ. ಆಗ ಬಿಜ್ಜಳ ಅಂತಕ್ಕಂಥದ್ದು ಬಂದು ಅವನಿಗೆ ಹೇಳ್ತಾನೆ, ನೋಡಿ, ಕೊರೆದಿಟ್ಟ ಅಕ್ಷರಗಳನ್ನು ಓದಲಿಕ್ಕೆ ಕಣ್ಣು ಬೇಕು, ಹಾಡಲಿಕ್ಕೆ ನಾಲಿಗೆ ಬೇಕು, ಈ ಸ್ಥಾವರ ಶಿಲೆಗಳಿಂದ ಏನಾಗಬೇಕು? ಹೊರಡುವ ಅರ್ಥವನ್ನು ಈ ಮನುಷ್ಯ ದೇಹ ಹೊರಡಿಸ್ತದ, ಅದಕ್ಕೆ ನಾವು ಮೊದಲು ಮನುಷ್ಯರ ಪರಿವೆ ಮಾಡಬೇಕು, ಮನುಷ್ಯರ ಪರವಾಗಿರಬೇಕು ಅಂತ. ಆದರೆ ನೋಡಿದಾಗ ಬಿಜ್ಜಳ ಅವನು ಹೇಳ್ತಾನೆ, ನೀನೇನಾದರೂ ಈ ಥರದ್ದೊಂದು ಮಾತಾಡ್ತೀಯಾ ಅಂತ. ಆ ಸಮಯದಲ್ಲಿ ಆ ಭಂಡಾರದ ಕೀಲಿಕೈಯನ್ನು ನಮ್ಮ ಬಸವಣ್ಣ ಬಿಜ್ಜಳನಿಗೆ ಕೊಡ್ತಾನೆ. ಆಗ ಬಿಜ್ಜಳ ಒಪ್ಕೊಳ್ಳೋದಿಲ್ಲ, ನಾನು ತಗೊಳ್ಳೋದಿಲ್ಲ ಅಂತಾನೆ. ಅರಮನೆಯೊಳಗೆ ಶಿವಾಲಯ ಇದೆ, ಅಲ್ಲಿ ಲಿಂಗಕ್ಕೆ ಅರ್ಪಿಸಿ ಹೋಗ್ತೀನಿ ಅಂದಾಗ ಬಿಜ್ಜಳ ಅವನು ಹೇಳ್ತಾನೆ, ನೀನು ಯಾವತ್ತು ಬಂದೆ, ನೀನು ಏನು ಮಾಡಿದೆ ಅಂತ ನಾನು ಯಾವತ್ತೂ ಕೇಳಲಿಲ್ಲ. ನಮ್ಮ ಅರಸೊತ್ತಿಗೆಯನ್ನು ಹಂಗಿಸಿ ನೀ ವಚನ ಬರೆದೆ, ನಿನ್ನ ಅನುಭವ ಗೋಷ್ಠಿಯೊಳಗೆ ಹಾಡಿದೆ, ನಾನು ಅದಕ್ಕೂ ಕೂಡ ಯಾವತ್ತೂ ತಲೆ ಕೆಡಿಸ್ಕೊಳ್ಳಿಲ್ಲ. ಆದರೆ ಬಸವಣ್ಣ ತುಂಬ ಸ್ಪಷ್ಟವಾಗಿ ಹೇಳ್ತಾನೆ, ಈ ಸಂಪತ್ತು ರಾಜವಂಶದ ಸೊತ್ತಲ್ಲ, ಇದು ಜನರ ಸೊತ್ತು. ಪ್ರಜೆಗಳ ಪಾಲಕ ಅಂತ ರಾಜನಿಗೆ ಅಲ್ಲಿ ಅಧಿಕಾರ ಇದೆ, ಆದರೆ ರಾಜನ ಮನೆಯವರಿಗೆ ಮಾತ್ರ ಅಲ್ಲಿ ಪ್ರವೇಶ ಇಲ್ಲ. ಉದ್ದೇಶ ಏನಪ್ಪ ಅಂದರೆ, ಸೋವಿದೇವ ನನ್ನ ಈ ಒಂದು ಭಂಡಾರದ ಬಗ್ಗೆ ಅವನು ಅನುಮಾನ ವ್ಯಕ್ತಪಡಿಸ್ತಾ ಅನ್ನೋದನ್ನು ಇಲ್ಲಿ ಹೇಳ್ತಾನೆ. ಹಾಗಾಗಿ ಇಲ್ಲೊಂದು ಮಾತುಕತೆ ನಡೀತದೆ. ರಾಜಕುಮಾರ ಅಂತೇಳಿ ಬಸವಣ್ಣ ಹೇಳಿದ್ರೆ ಬಿಜ್ಜಳ ಅವನು ಯುವರಾಜ ಅಂತ ಕರೀತಾನೆ. ಆದರೆ ಯುವರಾಜ ಅಂತ ಪಟ್ಟ ಕಟ್ಟಿದ್ದು ಯಾವತ್ತು ಅಂತ ನನಗೆ ಗೊತ್ತಿಲ್ಲ ಅಂತ ಬಸವಣ್ಣ ಹೇಳ್ತಾನೆ. ಆದರೆ ಇಲ್ಲಿ ಹೇಳ್ತಕ್ಕಂಥ ಮಾತೇನಪ್ಪ ಅಂದರೆ, ರಾಜಧಾನಿಯಾಗಿ ಒಬ್ಬ ರಾಜನ ಪುತ್ರ ಇದ್ದಾನೆ ಅಂದರೆ ಅದು ಯುವರಾಜ ಅಂತಲೇ ಕರೆಸ್ಕೋಬೇಕು ಅಂತ. ಹಾಗಾಗಿ ಈ 15 ವರ್ಷದ ಹಿಂದೆ ನಾವು ಸಾಕಷ್ಟು ಚರ್ಚಾ ಮಾಡೀವಿ. ಆ ಪಲ್ಲವಿಯನ್ನು ಮತ್ತೆ ನಾನು ಹಾಡೋಕ್ಕೆ ಹೋಗೋದಿಲ್ಲ. ರಾಜ್ಯಭಾರ ಅಂತಕ್ಕಂಥ ಒಂದು ಕಾಯಕ, ಅದೊಂದು ಕೆಲಸ, ಅದು ಹುಟ್ಟ ಬರ್ತಕ್ಕಂಥ ಹಕ್ಕಲ್ಲ, ಅಂದರೆ ಜನ್ಮತಃ ಬರ್ತಕ್ಕಂಥದ್ದಲ್ಲ, ಅದು ಆಸ್ತಿ ಅಲ್ಲ. ಅದನ್ನು ಮಾಡೋ ಅಧಿಕಾರ ಅಂತಕ್ಕಂಥದ್ದು ಗಳಿಸ್ಕೋಬೇಕು. ರಾಜನಾಗಬೇಕು ಅಂದರೆ ಯೋಗ್ಯತೆ ಇರಬೇಕು, ಅದನ್ನು ಆಮೇಲೆ ಶ್ರದ್ಧೆಯಿಂದ ಮಾಡಬೇಕು ಅನ್ನೋದು ಬಸವಣ್ಣನ ಒಂದು ನಿಲುವು. ಅದು ತುಂಬ ಸ್ಪಷ್ಟವಾಗಿ ಗೊತ್ತಾಗ್ತದೆ. ರಾಜತ್ವ ಅಂತಕ್ಕಂಥದ್ದು ಅದು ಜನ್ಮತಃ ಬರ್ತಕ್ಕಂಥದ್ದಲ್ಲ ಅಂತ. ಆದರೆ ಈಗ ಬಿಜ್ಜಳ ಅದರ ಬಗ್ಗೆ ಮಾತಾಡ್ತಾನೆ. ಹೌದು, ಇದು ನಾನು ಒಪ್ತೀನಿ. ಚಾಲುಕ್ಯರ, ಆಗ ನಾನು ಚಿಕ್ಕ ವಯಸ್ಸಿನಲ್ಲಿದ್ದಾಗ 15-16 ವರ್ಷದ ಕೆಳಗಿನ ಮಾತು, ಆಗ ನಾನು ಚಾಲುಕ್ಯರ ಸಾಮಂತನಾಗಿದ್ದೆ. ಚಾಲುಕ್ಯರ ಸಾಮಂತನಾಗಿರೋದೇ ಮನುಷ್ಯ ಜನ್ಮದ ಪರಮೋಚ್ಚ ಸಾಧನೆ ಅಂತ ನಾನು ನಂಬಿದ್ದೆ. ಅರಗೊಡ್ಡಿ ಚಕ್ರವರ್ತಿಯ ಕೈಗಳಿಗೆ ದುಡಿತಿದ್ದೆ. ಆಗ ಬಸವಣ್ಣ ಮಂಗಳವಾಡಕ್ಕೆ ಬಂದ, ಇನ್ನೂ 20 ತುಂಬಿರಲಿಲ್ಲ. ಆದರೆ ಏನು ಮಾತು, ಏನು ಚಟುವಟಿಕೆ, ರಾಜ್ಯಭಾರ ಅಂದರೆ ಕಾಯಕ, ಅದಕ್ಕೆ ವಂಶ ಇದ್ದರೆ ಸಾಲದು, ಯೋಗ್ಯತೆ ಬೇಕು ಅಂತ. ಆ ಮಾತನ್ನು ಕೇಳೇ ನಾನು ಇವತ್ತು ಈ ಪಟ್ಟ ಅದು ಕಸ್ಕೊಂಡಿದ್ದಲ್ಲ, ನಾನು ಸಾಧನೆ ಮಾಡಿದ್ದು ಕಲ್ಯಾಣ ಚಕ್ರವರ್ತಿ ಆಗ್ತಿದ್ದಿರಲಿಲ್ಲ, ನಾನು ಈ ಬಸವಣ್ಣನ ಮಾತು ಕೇಳಿದ್ರಿಂದ ಇವತ್ತು ಚಕ್ರವರ್ತಿಯಾಗಿದ್ದೀನಿ ಅಂತ. ಅದಕ್ಕೆ ನೀವು ಇಲ್ಲಿ ಹೇಳ್ತಾನೆ, ನನ್ನ ಮಗ ಈ ಮಾತನ್ನು ನೀವು ಯಾವ ರೀತಿ ಅರ್ಥ ಮಾಡ್ಕೊಂಡಿದ್ದೀರೋ ಗೊತ್ತಿಲ್ಲ ಅಂದಾಗ ಒಂದು ಹೇಳ್ತಾನೆ ಇಲ್ಲಿ ಬಿಜ್ಜಳ, ಯಾಕಂದರೆ ಅವ ನನ್ನ ಮಗ ತಿಳಿತೇನು, ನನ್ನ ಮಗ ನನ್ನ ಮಗ ಅಂದರೆ ತಿಳಿತಾ ನಿನಗೆ? ಅಲ್ಲೋ 1,96,000 ಶರಣರು ನಿನ್ನ ಹೆಸರಲ್ಲೇ ದೀಪ ಹಚ್ಚಿ ಕಲ್ಯಾಣ ನಗರದಾಗ ಬದುಕ್ತಾರಂತ. ಅದರಾಗ ಅರ್ಧಕ್ಕರ್ಧ ಮಂದಿ ನಿನಗೊಬ್ಬ ಮಗ ಆದನಂತ ಗೊತ್ತಿದ್ರೂ ಅವನ ಹೆಸರು ಅಂತ ಸಹಿತ ಗೊತ್ತಿಲ್ಲ. ಎಂಥ ಅಪ್ಪ ನೀನು, ಎಂಥ ತಬ್ಬಲಿ ಬಾಳೆವು ಕೂಸಿನದು. ವ್ಯವಹಾರ ಕಲ್ಕೋ ಬಸವಣ್ಣ, ರಾಜ್ಯ ಸಾಮ್ರಾಜ್ಯ ಇಹ ಪರ ಎಲ್ಲ ಕಡೆಗೂ ಯಾರ ಸಲುವಾಗಿ? ಮಗನ ಸಲುವಾಗಿ. ಕೊನೆಗೂ ಉಳಿಯೋದೇನು? ಪುತ್ರ ಸಂತಾನ. ಈ ನಾಡಿನ್ಯಾಗ ಪ್ರತಿಯೊಬ್ಬ ಮನುಷ್ಯ ದುಡಿಯೋದು ಯಾಕ, ಗಳಿಸೋದು ಯಾಕ, ಉಳಿಸೋದು ಯಾಕ, ಆಳೋದು ಯಾಕ? ಮಗನ ಸಲುವಾಗಿ. ಮಗ ಕರಳು ಬಗದು ನೆತ್ತರು ಕುಡಿದು ಎಲುಬು ಜಗದ್ರೂ ಅವ ಮಗ. ಮಗ ಇಲ್ದಿದ್ರೆ ಅಳಿಯ, ಇಲ್ದಿದ್ರೆ ಮೊಮ್ಮಗ, ಭಾವ ಮೈದುನ ಅಂತೂ ಪುತ್ರಸ್ಥಾನಕ್ಕೆ ಒಬ್ಬ. ಇದು ಬಿಜ್ಜಳನ ಒಂದು ಮಾತುಗಳು. ಇಲ್ಲಿ ಗಮನ ಇಟ್ಟು ಕೇಳಬೇಕು. ಅಂದರೆ ವಂಶಪಾರಂಪರ್ಯದಿಂದ ಬರ್ತಕ್ಕಂಥ ಅಧಿಕಾರವನ್ನು ಬಿಜ್ಜಳ ಅವನು ಗೌರವಿಸ್ತಿದ್ದಾನೆ, ಅದನ್ನು ಅವನು ಒಪ್ಕೊತಿದ್ದಾನೆ. ಬೇಕು ಅಧಿಕಾರ ಅಂತಕ್ಕ ಅಷ್ಟು ಸುಲಭವಾಗಿ ಬಿಟ್ಕೊಡ್ತಕ್ಕಂಥದ್ದಲ್ಲ. ಬಸವಣ್ಣನಿಗೆ ಮಗ ಇದ್ದರೂ ಕೂಡ ಶೂನ್ಯ ಸಿಂಹಾಸನಕ್ಕೆ ಬಸವಣ್ಣನ ಆ ಅಲ್ಲಮ ಪ್ರಭುವಿನ ನಂತರ ಬಸವಣ್ಣ ತನ್ನ ಮಗನನ್ನು ಕೂಡಿಸ್ಲಿಲ್ಲ, ಚನ್ನಬಸವಣ್ಣನ ಕೂಡಿಸ್ದ. ಯಾಕೆಂದರೆ ಅವನ ಯೋಗ್ಯತೆ ಇತ್ತು ಅಂತ. ಆದರೆ ಬಿಜ್ಜಳ ಹೇಳ್ತಕ್ಕಂಥದ್ದು ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಮನೆಯವರೇ, ನಮ್ಮ ವಂಶಸ್ಥರೇ ಆಗಬೇಕು ಅಂತಕ್ಕಂಥ ಆ ಒಂದು ವಿಚಾರವನ್ನು ಇಲ್ಲಿ ಹೇಳ್ತಾನೆ. ಹಾಗಾಗಿ ಈ ನಡುವೆ ಅಂದರೆ ಅಧಿಕಾರದ ನಡುವೆ ಪೈಪೋಟಿ ಅಂತಕ್ಕಂಥ ನಡೀತದೆ. ಬಿಜ್ಜಳನಿಗೆ ಒಳಗಡೆ ತನ್ನ ಮಗನಿಗೆ ಪಟ್ಟ ಕಟ್ಟಬೇಕು ಅಂತ ಅವನಿಗೆ ಅನಿಸುತ್ತೆ, ಅದರೇ ಉದ್ದೇಶ ಆಗಿದೆ. ಆದರೆ ಬಸವಣ್ಣ ಆ ರೀತಿ ವ್ಯಕ್ತಿತ್ವ ಅಲ್ಲ ಅವನು. ಯಾರಿಗೆ ಯೋಗ್ಯತೆ ಇದೆಯೋ ಅಂಥವ್ನಿಗೆ ಮಾತ್ರ ನಾವು ರಾಜ ಪಟ್ಟವನ್ನು ಕಟ್ಟಬೇಕು ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇಲ್ಲಿ ಇನ್ನೊಂದು ಮಾತು ಬಸವಣ್ಣ ಹೇಳ್ತಾನೆ, ನಿನ್ನ ಮಗನನ್ನು ನೀನು ಬಹಳ ಗೊಂದಲದಲ್ಲಿ ಇರಿಸಿದೀಯ ಅಂತ ಗೊತ್ತಾಗ್ತದೆ ರಾಜ, ಆದರೆ ಅವರು ದಡ್ರಲ್ಲ, ದಬಕರಲ್ಲ, ಹತ್ತಿಲೇ ಕೂಡಿಸ್ಕೊಂಡು ಪ್ರೀತಿಲಿ ಬೆನ್ಮೇಲೆ ಕೈ ಆಡಿಸ್ರಿ, ಅವರಿಗೆ ಬೇಕಾಗಿರೋದು ಪ್ರೀತಿ ಅಂತಕ್ಕಂಥ ಪ್ರೀತಿಯಿಂದ ಅವನನ್ನು ಗೆಲ್ಲಬೇಕು ಅಂತ. ಆದರೆ ಬಿಜ್ಜಳ ಹೇಳ್ತಕ್ಕಂಥದ್ದು ಅವನು ಬ್ರಾಹ್ಮಣ ಒಟು ಅಲ್ಲ, ಕ್ಷತ್ರಿಯ ರಾಜಪುತ್ರ, ಅವನು ಬೆನ್ನ ಮೇಲೆ ಭರಪೂರ ಚಾಟಿ ಏಟು ಉಂಡಿಲ್ಲ ಅನ್ನೋದಕ್ಕೆ ಹಿಂಗೆ ದಡ್ತನ ಮಾಡ್ತಾನೆ ಅಂತ. ಆದರೆ ಇವರಿಬ್ಬರ ಮಧ್ಯೆ ಮಗನ ವಿಚಾರವಾಗಿ ಒಂದು ಚರ್ಚೆ ನಡೀತದೆ. ಅಂದರೆ ಮಗನನ್ನು ಪ್ರೀತಿಯಿಂದ ಸಾಕಬೇಕು ಅಂತ ಬಸವಣ್ಣ, ಆದರೆ ಅದನ್ನು ಅಧಿಕಾರದಿಂದ ಅವನನ್ನು ಈ ಧೈರ್ಯದಿಂದ ಬೆಳೆಸಬೇಕು ಅಂತಕ್ಕಂಥ ಒಂದು ವಿಚಾರ ಬಿಜ್ಜಳದಾಗಿರ್ತದೆ. ಅದಕ್ಕೆ ಒಂದು ವಿಚಾರ ಇಲ್ಲಿ ಭಾಳ ಸ್ಪಷ್ಟವಾಗ್ತಕ್ಕಂಥದ್ದು ಏನಪ್ಪ ಅಂದರೆ, ಒಂದು ಅವನು ಯಾಕೆ ಇದನ್ನೆಲ್ಲ ಅವನು ಮಹಾರಾಜರು ಅನುಮಾನ ಇಟ್ಕೊಂಡ್ರು.
ಯಾಕೆ ನನಗನ್ನಿಸ್ತದೆ ದಣಿ, ಋಣಾನುಬಂಧ ಮುಗೀತು ಅನ್ನೋದರಿಂದಾಗಿ ನಿಮ್ಮ ಮಗ ನನ್ನ ಬಗ್ಗೆ ಅನುಮಾನ ಇಟ್ಕೊಂಡ ಅಂತ. ಆದರೆ ಈ ವಿಚಾರವಾಗಿ ಆ ಒಂದು ದೊಡ್ಡ ಜನರು ಏನು ಮಾತಾಡ್ಕೊತಾರೆ ಅಂದರೆ, ಅದಕ್ಕೆ ಬಿಜ್ಜಳ ನಾಲ್ಕೈದು ಜನ ಹೊರಗಡೆಯಿಂದ ಕರೆಸ್ತಾರೆ. ಕರೆಸಿದಾಗ ಅವರು ಈ ಒಂದು ಭಂಡಾರದಲ್ಲಿ ಖಜಾನೆಯಲ್ಲಿ ಬಸವಣ್ಣ ಪವಾಡ ಮಾಡಿಬಿಟ್ಟ. ಏನಪ್ಪ ಅಂದರೆ, ಈ ಮಹಾಮನೆಯ ವೆಚ್ಚಕ್ಕೆ ಅಂತ ಬೊಕ್ಕಸದಿಂದ ರೊಕ್ಕ ಇಸ್ಕೊಂಡಿದ್ಯಾವಂತೆ 50,000 ಹೊನ್ನು, ಅದನ್ನು ಶಿವ ಮತ್ತೆ ತುಂಬಿಕೊಟ್ಟಾನಂತ. ಇದು ಈ ರೀತಿ ಇಡೀ ಕಲ್ಯಾಣ ನಗರದಲ್ಲಿ ಬಸವಣ್ಣ ಪವಾಡ ಮಾಡಿದ್ದಾನೆ. ಅವನು ಮಹಾಮನೆಗೋಸ್ಕರವಾಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿದರೂ ಕೂಡ ಅಷ್ಟೂ ದುಡ್ಡನ್ನು ಶಿವನೇ ಈಶ್ವರನೇ ಕೊಟ್ಟ, ಅದು ಬಸವಣ್ಣನ ಪವಾಡದ ಶಕ್ತಿ ಅನ್ನೋದನ್ನು ಅಲ್ಲಿ ಬರ್ತಕ್ಕಂಥ ಆ ಮುದುಕ, ಕಲ್ಲಪ್ಪ, ರಂಗವ್ವ ಅಂತಕ್ಕಂಥವರು ಆ ಬಸವಣ್ಣನ ಇಡೀ ಕಲ್ಯಾಣದಲ್ಲಿ ತುಂಬ ಕೂಡ ಬಸವಣ್ಣನ ಪವಾಡವೇ ತುಂಬ ಹೋಗಿರ್ತದೆ. ಅದಕ್ಕೆ ಇವರು ಕೂಡ ಮಂಚಣ ಕ್ರಮಿತ ಕೂಡ ಇದಕ್ಕೆ ಅವನು ಹೇಳ್ತಾನೆ, ಇದು ಹೇಗೆ ಖರ್ಚು ಮಾಡ್ದ, ಇಷ್ಟು ದುಡ್ಡು ಹೇಗೆ ಬಂತು ಅಂದಾಗ ಅದಕ್ಕೆ ಬಿಜ್ಜಳ ತುಂಬ ಸ್ಪಷ್ಟವಾಗಿ ಅವನು ಹೇಳ್ತಾನೆ, ಒಂದೇನಪ್ಪ ಅಂದರೆ ಬಸವಣ್ಣನಿಗೆ ಯಾವತ್ತೂ ಕೂಡ ಅವನು ಆ ರೀತಿ ಆ ಒಂದು ಸುಳ್ಳು ವಂಚನೆ ಮಾಡ್ತಕ್ಕಂಥವನಲ್ಲ, ಅವನು ಬಹಳ ಶ್ರೇಷ್ಠನಾಗಿರ್ತಕ್ಕಂಥ ವ್ಯಕ್ತಿಯಾಗಿದ್ದಾನೆ. ಅವನು ಯಾವತ್ತೂ ಹೇಗೆ ಅವನಿಗಿಷ್ಟೆಲ್ಲ ಆ ಹಣ ಬರೋದಕ್ಕೆ ಸಾಧ್ಯ ಆಯಿತು ಅಂದರೆ ಅವನ ಒಂದು ಕಾಯಕ ತತ್ವ ಅಂತಕ್ಕಂಥದ್ದು ಅದು ಬಹಳ ಇಲ್ಲಿ ಮುಖ್ಯವಾಗ್ತಕ್ಕಂಥದ್ದು. ಆ ಕಾಯಕವೇ ಕೈಲಾಸ ಅಂಥೇಳಿ ಬಸವಣ್ಣನ ಜೊತೆಯಲ್ಲಿ ಬಂದಿರತಕ್ಕಂತಹ ಲಕ್ಷಾಂತರ ಮಂದಿ ಜನ ಅದನ್ನು ಅವರು ಒಪ್ಕೊಂಡ್ರು. ಮತ್ತು ಯಾವತ್ತೂ ಕೂಡ ಅವರು ಹೆಚ್ಚಿನ ಲಾಭವನ್ನು ಕೇಳ್ತಕ್ಕಂಥವ್ರಲ್ಲ. ಅವತ್ತಿನ ದಿನಕ್ಕೆ ಏನು ಬೇಕೋ, ದಾಸೋಹಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಅವರು ಇಟ್ಕೊಳ್ತಿದ್ರು. ಈ ಕಲ್ಯಾಣದಲ್ಲಿ ಜಗಳ ಇಲ್ಲ, ಪಗಳಿಲ್ಲ, ಕಳವಿಲ್ಲ, ಕೊಂಕಿಲ್ಲ, ಧಾರಣೆ ಕಡಿಮೆ, ರೋಖಾ ವ್ಯವಹಾರ ಅಂದರೆ ಭಾಳ ಸ್ಪಷ್ಟವಾಗಿರ್ತಕ್ಕ ನೇರವಾಗಿರ್ತಕ್ಕಂಥದ್ದು ಮತ್ತು ಕೆಲಸ ಚಂದವಾಗ್ತಾಯಿದೆ ಅಂತ ಹಾಡಿ ತಮ್ಮ ಸಂಪತ್ತು ತಂದು ಇಲ್ಲಿ ವ್ಯಾಪಾರಸ್ಥರು ಸುರಿತಿದ್ದಾರೆ. ಹಾಗಾಗಿ ಯಾವುದೇ ರೀತಿ ತೊಂದರೆಯೂ ಇಲ್ಲದೇ ಇರತಕ್ಕಂತಹ ಈ ನಗರದಲ್ಲಿ ಎಲ್ಲರೂ ಕೂಡ ವ್ಯಾಪಾರಸ್ಥರು ಭಾಳ ದೊಡ್ಡ ದೊಡ್ಡ ರೀತಿಯಲ್ಲಿ ಬಂಡವಾಳ ಹಾಕಿದ್ರಿಂದಾಗಿ ಅವರಿಗೆ ತುಂಬ ದೊಡ್ಡ ಆ ಒಂದು ಲಾಭ ಬರ್ತಾಯಿದೆ. ಹಾಗಾಗಿ ಮಹಾಮನೆಗೆ ಅವರು ಕೈತುಂಬ ಹಣವನ್ನು ಕಳಿಸ್ಕೊಡ್ತಿದ್ದಾರೆ. ಇದು ನನ್ನ ಮಗನಿಗೆ ಅರ್ಥ ಆಗಲಿಲ್ಲ ಅನ್ನೋ ವಿಚಾರ ಬಿಜ್ಜಳನಿಗೆ ಬಹಳ ಬೇಜಾರು ತರಿಸ್ತಕ್ಕಂಥದ್ದು. ಹಾಗಾಗಿ ಬಸವಣ್ಣನ ಬಗ್ಗೆ ಅವರು ತುಂಬ ಒಳ್ಳೆಯ ಅಭಿಪ್ರಾಯವನ್ನು ಇಟ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಬಸವಣ್ಣ ಜೈನರಿಗೂ ಬಡದಾಟಕ್ಕೂ, ಜೈನರಿಗೂ ಮತ್ತು ಈ ಶರಣರಿಗೂ ನಡುವೆ ಇರ್ತಕ್ಕಂತಹ ಒಂದು ಹೊಡೆದಾಟವನ್ನು ಬಿಡಿಸೋದಕ್ಕೆ ಹೊರಟಾಗ ಅವನ ಆ ರಕ್ಷಣೆಗೆ ಹೋಗಿ 4 ಜನ ಕಳಿಸ್ಕೊಡ್ತೀನಿ ಅಂತ ಬಿಜ್ಜಳ ಹೇಳಿದಾಗ ಅವನು ಯಾರೂ ಬೇಡ ಅಂತೇಳಿ ಬಸವಣ್ಣ ಅಷ್ಟು ಜನನ ಬಿಟ್ಟು ಹೋಗ್ತಾನೆ. ಅಂದರೆ ಇಲ್ಲಿ ಈ ದೃಶ್ಯದಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದ ವಿಚಾರ ಏನಪ್ಪ ಅಂದರೆ, ಬಿಜ್ಜಳನಿಗೆ ಬಸವಣ್ಣನ ಬಗ್ಗೆ ತುಂಬ ಒಳ್ಳೆಯ ಅಭಿಪ್ರಾಯ ಅನ್ನೋದು ಇತ್ತು. ಮತ್ತು ಅವನು ಪವಾಡ ಮಾಡಿಲ್ಲ ಅಂತ ಬಿಜ್ಜಳನಿಗೆ ಗೊತ್ತಿತ್ತು. ಅವನು ಕಾಣಿಕೆಯಿಂದ ಮಹಾಮನೆಯನ್ನು ನಡೆಸಿದ್ದಾನೆ ಅನ್ನೋದು ಇಲ್ಲಿ ಸ್ಪಷ್ಟವಾಗ್ತದೆ. ಮುಂದಿನ ತರಗತಿನಲ್ಲಿ ಮತ್ತೆ ನಿಮ್ಮನ್ನು ಒಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗ್ತೀನಿ.